ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷಕೃತಂ ವಂದೇ ಭಗವಂತ ಪುನಃ ಪುನಃ. ಸೊ ಇದನ್ನ ಕೂಡ ಸೌಂದರ್ಯ ಲಹರಿ, ಲಲಿತಾ ಸಹಸ್ರನಾಮ ಅಂತದ್ರಲ್ಲಿ ಕ್ರಿಪ್ಟಿಕ್ ನೋಟ್ಸ್ ತರ ಇಟ್ಟಿದ್ದಾರೆ. ಟ್ರಾನ್ಸ್ಫಾರ್ಮೇಶನ್ ಹೆಂಗಾಗ್ಬೇಕು ಅಂತ ಶ್ರೀಚಕ್ರದ ಮೂಲಕ ಹೇಳಿದ್ದಾರೆ. ನಮ್ಗೆ ಸೈಕಾಲಜಿ ಹೇಳ್ಕೊಡ್ಬೇಕಾದಾಗ, no offence, we were completely taught ಅಂದ್ರೆ ಎಲ್ಲಾನು ವೆಸ್ಟರ್ನ್ ಫಿಲಾಸಫಿ. ನಮ್ಗೆ ಸಿಗ್ಮಂಡ್ ಫ್ರಾಯ್ಡ್ನ ದೇವ್ರ ತರ ಪ್ರೆಸೆಂಟ್ ಮಾಡ್ತಾರೆ. ಲೈಕ್ ನಾನ್ ಕಲ್ತಿರೋ ಸೈಕಾಲಜಿನಲ್ಲಿ, ಕಲ್ತಿದ್ ಸೈಕಾಲಜಿನಲ್ಲೂ ನಮ್ಮ ಲೈಫಲ್ಲಿ ತುಂಬಾ ಗ್ಯಾಪ್ಸ್ ಇದೆ. ಥಾಟ್ಸ್ ಹೆಂಗ್ ಹುಟ್ಟತ್ತೆ ಅಂತ ಹೇಳಿದಾರೆ. ಯಾಕೆ ಹುಟ್ಟತ್ತೆ?
ಗೊತ್ತಿಲ್ಲ.
ಗೊತ್ತಿಲ್ಲ. ಎಲ್ಲಿಂದ ಹುಟ್ಟತ್ತೆ ಗೊತ್ತಿಲ್ಲ. ವೇದಾಂತದಲ್ಲಿ ಅಲ್ಲಿದೆ.
ಓಕೆ.
ಪುರಾಣ ಇಸ್ ಕತೆ. ಶಿವಪುರಾಣ ಅಂದ್ರೆ ಶಿವನ್ ಕತೆ. ಆದ್ರೆ ಇವಾಗ ಶಿವ ಅಂತಂದ್ರೆ ನಾವು ದೇವ್ರ ತರ ನೋಡ್ತೀವಿ. ಪುರಾಣದಲ್ಲಿ ಅವ್ರನ್ನ ಅರ್ಥ ಮಾಡ್ಕೋಬೇಕಂದ್ರೆ ಕಾನ್ಶಿಯಸ್ ಅಂತ ನೋಡ್ಕೋಬೇಕು. ಇವಾಗ ನಾವು ಆಂಜನೇಯ, ಹನುಮಂತ ಅಂತ ನೋಡ್ತೀವಲ್ಲ, is a personification of mindfulness. ಶಂಕರಾಚಾರ್ಯರು ಅಮ್ಮನವ್ರ ಜೊತೆ ಪಗಡೆ ಆಟ ಆಡಿದಾಗ ಬಿಡಿಸಿದಂತ ರಂಗೋಲೆ ಇದು ಅಂತ ಅಂದ್ರೆ.
ಶ್ರೀಚಕ್ರ ಏನಿದೆ ಅದು ಲಲಿತಾ ಸಹಸ್ರನಾಮದ ಡಯಾಗ್ರಮ್ಯಾಟಿಕ್ ಫಾರ್ಮ್ ಅಂತ ಹೇಳ್ತಾರೆ, ನಿಜಾನಾ?
ಅಂದ್ರೆ for a Srichakra to be functional, we need the contact of Dharani. 1990, what happened, Bill Harrington ಅಂತ, okay, it's you can go and check for the documentary also, the mystery Shri Yantra, the mystery field mystery ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ. ಏನಾಗಿತ್ತಲ್ಲಿ, all of a sudden when American Air Force ಯಾರು ಅದು ಬರ್ಡ್ I view ತಗೊಂಡಾಗ, they saw huge geometrically symmetrical drawing. They don't know ಯಂತ್ರಗಳು was only restricted to ದೇವ್ರ ಮನೆ. You get multiple foreigners trying to teach Indians how to draw Srichakra. ಅದನ್ನ ನಾವು ಒಂದು ರಿಲಿಜಿಯಸ್ ಕಾಂಟೆಕ್ಸ್ಟ್ ಅಲ್ಲಿ ನೋಡ್ಕೊಂಡ್ರೆ ಅದು ನಮಗೆ ದೈವ. But on a travelling, learning, evolution, transformation ಅಂತ ನೋಡಿದ್ರೆ it is limitless.